ರಾಧಾ ಆರಾಮದಿಯವ್ವ? ಓ ಅತ್ತಿ ಬಾ, ನಾನ ನಿನ್ನ ನೋಡಕ್ಕೆ ಬರ್ತಿದ್ನಲ್ಲ, ನೀ ಎದಕ್ಕೆ ಬಂದಿ? ನನಗೆ ಜೀವ ತಡಿಲಿಲ್ಲ, ಈಗ ಕೆಲ್ಸಕ್ಕೆ ಬೇರೆ ಹೊಂಟಾಳ, ಹ್ಞೂ ಹೆಂಗದಾಳೋ ಏನು ನೋಡ್ಕೊಂಡು ಹೋದ್ರಾತಂತ ಬಂದ್ಯವ. ಹ್ಞೂ ಇದೇನು ಜಪ್ನ ಜಳಕಿ ಬಿಟ್ಟಿ ತೊಡಗ್ಯವ್ವ? ಹಾಂ ಚಂದ ಹೊಟ್ಟಿಗೆ ಊಟ ಉಣ್ಬೇಕಿಲ್ಲ, ಕಣ್ಣೆಲ್ಲ ಒಳ್ಯಾಕ ಹೋಗ್ಯಾವ. ನಾ ಚಂದ ಇರ್ಬೇಕಂದ್ರೂ ಇವು ಮನ್ಯಾನು ಚಂದಾಗಿ ಇರಾಕ್ ಬಿಡ್ಬೇಕಲ್ಲ, ತಿಂದು ಊಟ ಹೊಟ್ಟೆಗೆ ಹತ್ಲಾರ್ದಂಗೆ ಮಾತಾಡ್ತಾವ. ಯವ್ವ ಏನು ಮಾಡೋದು, ಕರ್ಮಕ್ಕೆ ಜೋಡಾಗ್ಯಾವಲ್ಲ. ಹ್ಞೂ ನಿಮ್ಮ ಅತ್ತೆ ಹೊರಗೆ ಕುಂತಿದ್ಲ, ನೋಡಿದ್ಲು, ನೋಡಿ ಈಗ ಬಂದ್ರೆ ಮಾಡಿದ್ಲು. ಹ್ಞೂ ರೀ ಅನ್ನೆ. ಏನು ಇದು ಮಾಡಕ್ಕೆ ಹೋಗ್ಲಿಲ್ವ, ಸುಮ್ಮನೆ ಮಾಡಿ ಹತ್ತಿ ಬಂದ್ಬಿಟ್ಟೆ. ಹತ್ರದೇನು ಮಾತಾಡ್ಸೋದು? ನಿಮ್ಮ ಹೆಣ್ಮಗಳು ರೇಣವ, ಆಕೆ ಆಕೆ ಹೆಸರೇನ ರಶ್ಮಿ ಮಾತಾಡ್ಕೊಂತ ಕುಂತಿದ್ದು. ನಾ ಏನು ಮಾತಾಡ್ಸ್ಲಿಲ್ಲವ, ನಡಿಯೋ ಹತ್ರ ನೀನು ಮಾತಾಡ್ಸೋದು. ಅವರು ನಾನು ನೋಡೋಣ ಒಳಗೆ ಬರ್ರಿ ಅಂತ ಅನ್ಬೇಕಿಲ್ಲ. ಹ್ಞೂ ಸುಮ್ಮನೆ ಕುಂತಾರ ಪಿಸ್ರ್ಯಾರು, ಅದಕ್ಕೆ ನಾನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ. ಹ್ಞೂ ಯಾರು ಹಂಗೆ ಹೆಂಗೆ ಇರ್ತಾರೋ ಹಂಗತಿ ಇದ್ರ ಆತು ಬಿಡು. ಹ್ಞೂ ಏನೈತಿ, ಏನೋ ಹೊತ್ತಕೊಂಬಂದು ಕೆಲ್ಸಕ್ಕೆ ಹೋಗಾಕಿ, ಅದಕ್ಕೆ ಒಂದಿಷ್ಟು ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಹಾಂ ಒಂದಿಷ್ಟು ಅಂಟಿನ ಉಂಡಿ ಅವನ್ನ ಮಾಡ್ಕೊಂಬಂದೀನಿ ತಗೋ. ಒಂದಿಷ್ಟು ಹಣ್ಣು ಅಂತಂದಿನಿ ನೋಡು, ತೆಗೆದಿಟ್ಕೊಂಡು ತಿನ್ನು. ಹಾಂ ಕೊಬ್ಬರಿ ಉಂಡೆ ಮಾಡೀನಿ, ಹಾಂ ಒಂದು ವಾರಕ್ಕಾಗುವಷ್ಟು ಮಾಡಿಟ್ಟಿನಿ, ಮತ್ತು ಮುಂದಿನ ವಾರ ಬಂದು ಕೊಟ್ಟೋಕಿನಂತ. ಚಲೋ ಆಯ್ತತಿ. ಒಂದೊಂದು ಸತಿ ನನಗೆ ಏನಾರ ತಿನ್ಬೇಕು ಅನ್ನಿಸ್ದಾಗ ಏನೂ ಇರ್ತಿದ್ದೀನಿಲ್ಲ. ಈ ಮನ್ಯಾಗ ಏನು ತಂದಿಟ್ಟು ಏನೂ ಉಳಿಯಂಗಿನಿಲ್ಲ, ಬರೀ ಅದೊಂದು ರೊಟ್ಟಿ ಪಲ್ಯ ಅನ್ನ ಸಾರು. ಯಪ್ಪ ದೇವ್ರೆ, ಹ್ಞೂ ಸಾಕಾಗಿ ಹೋಗೈತಿ. ಹೊರಗೆಲ್ಲಾರ ಊಟಕ್ಕೆ ಹೋಗೋಣಂದ್ರೆ ನನ್ನ ಗಂಡ ಬರಂಗಿಲ್ಲ. ಎಲ್ಲದ ನಾವ ನಿನ್ನ ಗಂಡ? ಸ್ನಾನಕ್ಕೆ ಹೋಗ್ಯಾರ. ಹ್ಞೂ ಮತ್ತೆ ಕೆಲ್ಸಕ್ಕೆ ಹೊಂಟಿಯಲ್ಲ, ಏನಾರ ಅಂತಾರ ನಿಮ್ಮ ಮನ್ಯಾಗ? ಅವಕ್ಕ ಸಂಕಟ, ನನಗೆ ಒಳ್ಳೆ ಸ್ಯಾಲ್ರಿ ಇರೋ ಕೆಲಸ ಸಿಕ್ಕೈತಿ, ಹಾಂ ಇನ್ನು ಮತ್ತೆ ಹೌದಾಕಳ ಅಂತೇಳಿ ಸಂಕಟ ಪಡ್ತಾವ ಒಟ್ಟು. ಆ ಮುದುಕಿ ಐತಿಲ್ಲ, ಕೆಲಸ ಬಿಡ್ಲಿ ಅಂತೇಳಿ ಏನೆಲ್ಲ ಮಾತಾಡ್ತಾ, ತಲೆಗೆ ಹಚ್ಕೊಳಂಗಿಲ್ಲ. ಅಯ್ಯ ಈ ಕೀಳಿಕೆ ಈ ಕೀಲಿ ಬಿಟ್ಬಿಡು. ಇನ್ನೊಂದು ಹೇಳ್ತೀನಿ ಕೇಳು, ನೀ ದುಡ್ಡು ದುಡ್ಡು ನಿನ್ನ ಅಕೌಂಟ್ನ್ಯಾಗ ತೆಗೆದಿಟ್ಕೋ. ಹ್ಞೂ ನಿನ್ನ ಗಂಡ ಕೊಡಬೇಡ, ಅವ ಯಾವಾಗಲೂ ನೇಳ್ತಿರ್ತಾನ. ಹಾಂ ಒಟ್ಟು ಕೊಟ್ಟು ಬರಿಗೆ ಆಗಕ್ಕೆ ಹೋಗ್ಬೇಡ, ನನ್ನ ಹತ್ರ ಇಲ್ಲ ಅಂತ ಹೇಳು. ಹ್ಞೂ ನಾ ಯಾಕೆ ಕೊಡಲಿ, ಕೊಟ್ರೆ ಅಷ್ಟು ಅಂಗ್ಳಕ್ಕೆ ನಿಂತ್ಕೊಂಡು ದಾನ ಮಾಡ್ತಾನ ಅವ್ರ ತಂಗಿಯರಿಗೆ ಅವ್ರ ಅವರಿಗೆ, ನಾ ಯಾಕೆ ಕೊಡಲಿ? ಕೆಲ್ಸಕ್ಕೆ ಹೋಕ್ಕಿ. ಹಾಂ ಮನೆಯಿಂದ ಏನು ಕೆಲಸ ಮಾಡಕ್ಕೆ ಹೋಗ್ಬೇಡ ನೀನು. ಯಾಕ ಅವ್ರ ಮನ್ಯಾಗ ಎಷ್ಟು ಮಂದಿ ಬಿದ್ದಿರ್ತಾರ, ಅವ್ರು ಮಾಡ್ತಾರೆ ಬಿಡು. ಒಂದು ವಾರ ಆತ ಏನು ಕೆಲಸ ಮಾಡಿಲ್ಲ. ಹಾಂ ಒಬ್ಬೊಬ್ಬಕ್ಕಿ ಮಕ ಅನ್ನೋದು ಹೆಡಿಗೆ ಗಡತ್ರ ಆಗೈತಿ. ಇವತ್ತು ಸಂಡೇ ಅಂತ ಲೇಟಾಗಿ ಹೇಳ್ಬೇಕಂತ ನಾ ಮಾಡಿದ್ರೆ ನನ್ನ ಗಂಡ ಬಿಡ್ಬೇಕಲ್ಲ. ಎ ಬಿ ಸಿ ಚಾ ಮಾಡಕ್ಕೆ ಕಳ್ಸಿದ್ನ. ಹ್ಞೂ ನಾನು ನನ್ನ ಪಾಡಿಗೆ ಒಂದು ಕಪ್ಪು ನನಗೆ ನನ್ನ ಗಂಡಗಂತೆ ಚಾ ಇಟ್ಕೊಂಡು ಮಾಡ್ಕೊಳೋಣ ಅಂದ್ರೆ ಹಾಂ ಆ ಮುದುಕಿ ಐತಲ್ಲ, ಅಯ್ಯ ಒಟ್ಟರು ಇಡು ಚಾ ಅಂತಂದ್ಲು. ಮತ್ತೆ ಒಟ್ಟಕ್ಕೂ ಮಾಡಿಕೊಟ್ಟೆ. ಅವ್ರ ತಾಳಕ್ಕೆ ತಕ್ಕಂತೆ ನನ್ನ ಗಂಡ ಕುಣಿತಾನೆ. ಏನು ಕೇಳ್ತಿ, ನನ್ನ ಹಣೆ ಮರ್ ತೆಗಿಲಿಲ್ಲವ ಎತ್ತಿ. ನೋಡು, ಕೈ ತುಂಬ ರೊಕ್ಕ ಮಾಡ್ಕೊ. ಹ್ಞೂ ಮಾಡ್ಕೊಂಡು ನಿಮ್ಮ ಅಣ್ಣ ಆಟ್ಕೊಡ್ತಾನ, ಒಂದು ಚಲೋ ಮನೆ ಕಟ್ಟಿಸ್ಕೊ. ಹಾಂ ತನ್ನಾಗ ನೀ ಅಲ್ಲಿದ್ದು ಬಿಡು. ಹ್ಞೂ ನಾಳೆ ತಾನ ನಿನ್ನ ಹಿಂದೆ ನಿಮ್ಮ ಗಂಡ ಓಡ್ಕೊಂಡ್ ಬರ್ತತಿ. ಅಲ್ಲನ ಈಗ ಗೊಜಾ ಗೊತ್ರಾಗ ಎದಕ್ಕೆ ಇಡ್ತಿ? ನನಗೂ ಹಂಗೆ ಅನ್ಸುತ್ತೆ, ಏನು ಮಾಡೋದು?
ಲವ್ ಮಾಡಿ ಮದುವೆ ಆಗೀನಿ, ಏನು ಮಾಡೋಕ್ಕಾಗಂಗಿಲ್ಲ. ಹ್ಞೂ ಶ್ರೀಧರ ನಾ ಹೇಳ್ದಂಗೆ ಕೇಳಂಗಿಲ್ಲಲ್ಲ. ಮೊದ್ಲೇಕೆಲ್ಲ ಕೇಳ್ತಿದ್ನ ಐತಿ, ಈ ಮನೆ ಬಂದಿಂದ ನನ್ನ ಮಾತ ಕೇಳೋದು ಬಿಟ್ಬಿಟ್ಟ ನೋಡು. ಅವರಮ್ಮ, ಅವ್ರ ಅಕ್ಕಂಗ್ಯಾರು, ಅವ್ರ ಅವ್ವಾರು ಹ್ಞೂ ಎಲ್ಲ ಕಲಿಸ್ಕೊಡ್ತಾರ. ಅದ್ರದ್ದು ತಲೆನ ಬದಲು ಮಾಡಿಬಿಟ್ಟಾರ. ಹ್ಞೂ ಆ ಕಡೆ ಆಗುವಂಗೆ ಮಾಡಿಬಿಟ್ರ ಯವ್ವ, ಬಿರಿಕ್ ಬಾದಾರ ಇವರು.
ಹ್ಞೂ ಮತ್ತೇನು ಸುದ್ದಿ ಮಾಡಿ ಹೋಗಕ್ಕೆ ಬಂದಾಳ ಏನು ಇವ್ರ ಅತ್ತಿ?
ಯತಿ ಶ್ರೀಧರ ಬಂದ ಮಾತಾಡ್ಸ. ಹ್ಞೂ ಮಾತಾಟಕ್ಕೆ ಜೋಳ ತಕೊಂತಾನ. ಹ್ಞೂ ಆರಾಮದಿಯಾ ಶ್ರೀಧರ? ನಾನು ಇನ್ನೇ ಈಗ ಬಂದಿದ್ನಪ್ಪ. ಹಾಂ
ಹಾಂ ಆರಾಮದೇನ್ರಿ, ನೀವು ಆರಾಮದಿರಲ್ರಿ? ನಿಂತ್ಕೊಂಡಿರಲ್ರಿ, ಕೂಡ್ರಿ. ರಾಧಾ, ಏನಾರ ನಾಷ್ಟ ಅದು ಮಾಡ್ಕೊಡು, ನಿಮ್ಮ ಅತ್ತಿ ಬಂದಾರ.
ಹ್ಞೂ ಬರ್ಲಿ ತಮ್ಮ, ಬೇಡ. ಹಾಂ ನಾನು ನಾಷ್ಟ ಮಾಡ್ಕೊಂಡೆ ಬಂದೀನಿ ತಗೋ. ಸರಿ ಬರ್ಲಿ ಅಯ್ಯವ.
ಇದೇನು ನಿಮ್ಮ ಅತ್ತಿ ಹಿಂಗೆ ಬಂದು ಹಿಂಗೆ ಹೋದ್ಲಲ್ಲ, ನಾಷ್ಟ ಅದು ಮಾಡ್ಬೇಕಿಲ್ಲ?
ಚಂದಾಗ ಮಾತಾಡ್ಲಾರ್ದಾರ ಮನ್ಯಾಗ ಹೆಂಗೆ ನಾಷ್ಟ ಮಾಡ್ತಾಳ ಮತ್ತಿ?
ಯಾರು ಮಾತಾಡ್ಸ್ಲಿಲ್ಲ ಈಗ?
ನಿಮ್ಮಿಬ್ರು ಅಕ್ಕಂಗ್ಯಾರ ಅಲ್ಲೇ ಕುಂತಿದ್ರಂತ. ಹಾಂ ಚಂದ ಮಾತಾಡ್ಸ್ಲೇ ಇಲ್ಲ ಅಂತ ನೋಡು. ಮಾತಾಡ್ಸ್ಬೇಕಿಲ್ಲ, ಬಂದವ್ರಿಗೆ ಬಾ ಹೋಗ ಅನ್ನೋ ಪದ್ಧತಿ ಇಲ್ಲನ?
ಅವ್ರಿಗಂತೀಯಲ್ಲ, ಮತ್ತು ನಮ್ಮ ರೇಣು ಗಂಡ ಸತ್ತಾಗ ನಿಮ್ಮ ಮನೆಯವ್ರು ಯಾರು ಬಂದು ಮಾತಾಡ್ಸ್ಲೇ ಇಲ್ಲ, ಇವ್ರು ಬಂದು ಮಾತಾಡ್ಸ್ಬೇಕಿಲ್ಲ ಮತ್ತೆ?
ಏನಾರ ಒಂದು ಹೇಳಿ ನನ್ನ ಬಾಯಿ ಮುಚ್ಚಿಸ್ತಿ ತಗೋ.
ಹೋಗಿ ಹೋಗು, ದಿನಾ ಕೆಲ್ಸಕ್ಕೆ ಹೋಗಿ ಇವತ್ತೊಂದಿನ ನಾನಾರ ಮನ್ಯಾಗದಿ ಒಂದಿಟ್ಟು ಅವನ ಕೈಯಾಗ ಕೆಲಸ ಮಾಡಿ ಹೋಗು.
ಹ್ಞೂ ನನಗೆ ಸುಸ್ತಾಗೈತಿ. ನಾ ಒಂದಿನ ಆರಾಮಾಗಿರೋಣಂದ್ರೆ ಕೆಲಸ ಮಾಡಂತ ಹೇಳ್ತಿ. ಅದು ಹೆಂಗನ ಅಂತಿನ್ನ. ಮನ್ಯಾಗ ಇಷ್ಟು ಮಂದಿ ಹೆಂಗಸೂರು ಅದಾರ, ಅವ್ರು ಮಾಡ್ತಾರ ಇಲ್ಲ?
ಅವ್ರನ್ನ ಬಿಡಿಸಿ ನೀನು ಕೆಲಸ ಮಾಡ್ಬೇಕು. ಮಾಡ್ತಿರ್ತಾರ ಅವರು, ದಿನ ಮಾಡ್ತಾರ ಇಲ್ಲ? ಏ ನೀವು ಒಂದಿನ ಮಾಡಿದ್ರೆ ಏನು ಕೈ ಹರಿದು ಬೀಳ್ತಾವ ನೀನು? ಏನದು ಚೀಲ?
ಆದ ನಮ್ಮ ಅತ್ತಿ ನನಗಂತೇಳಿ ದ್ರಾಕ್ಷಿ, ಗೋಡಂಬಿ, ಒಂದು ಸ್ವಲ್ಪ ಬಿಸ್ಕೆಟು, ಆಮೇಲೆ ಉಂಡೆ, ಅವನ್ನ ಚಕ್ಲಿ ಮಾಡ್ಕೊಂಬಂದಾಳ.
ಕೆಳಗೆ ತೊಗೊಂಡು ಹೋಗು ಉಂಡೆ ಅವನ್ನ. ಹಾಂ ಎಲ್ಲರೂ ತಿಂತಾರ.
ನಮ್ಮ ಅತ್ತಿ ನನಗಂತ ಮಾಡ್ಕೊಂಬಂದಾಳ, ಎಲ್ಲರಿಗೂ ಕೊಡ ಅಂತಲ್ಲ. ಗೋಡಂಬಿ ದ್ರಾಕ್ಷಿ ಎಲ್ಲ ನೋಡ್ಬಿಟ್ರೆ ನಿಮ್ಮ ತಂಗಿಯರಿಬ್ರು ಹುರಿದು ಮುಕ್ಕೊಂಡು ತಿಂದು ಬಿಡ್ತಾರೆ. ಹ್ಞೂ ಅವರಿಗೆ ಈಡ್ತೀನಿ ಬಾ, ಅವ್ರಿಗೆ ಈಡು ಮಾಡ್ತೀನಿ, ನಾನು ಯಾವುದು ಕೊಡಂಗಿಲ್ಲ ನನಗಂತ ತಂದಾಳ ನಮ್ಮ ಅತ್ತಿ. ಹಾಂ ನಾನು ನನ್ನ ಹತ್ರ ಇಟ್ಕೊಂಡು ತಿಂತೀನಿ ಅಷ್ಟೇ.
ನಮ್ಮ ಮನ್ಯಾಗ ಇದು ಮುಚ್ಚಿಟ್ಕೊಳೋ ಪದ್ಧತಿ ಇಲ್ಲ, ಮುಚ್ಚಿಟ್ಕೊಂಡು ತಿನ್ನೋದು. ಇದೇನು ಹೊಸದು ಇಬ್ಸಿದಿ ನೀನು? ಹಾಂ ಏನ ತಂದ್ರು ಯಾರು ಮುಚ್ಚಿಡ್ತಾರನ? ಹಾಂ ಎಲ್ಲ ತಂದು ಇಟ್ಟು ಉಷ್ಟ್ರು ತಿಂತಾರಿಲ್ಲ.
ಎಲ್ಲ ಬಕ್ಕಸ್ತಾವ, ನನಗೆ ಕೊಡೋಕ್ಕಾಗಂಗಿಲ್ಲ ನೋಡು. ನಾ ಈಗ ಹೊರಡ್ತೀನಿ.
ನಿಂದ ಯಾಕ ಅತಿ ಆತ? ಹದ್ದು ಮೀರಿ ನಡ್ಕೊಳಕತ್ತಿ ನೀನು, ಸರಿ ಅಲ್ಲಿ ನೋಡಿದು. ಒಂದ ಮನ್ಯಾಗ ಇರ್ತೀವಿ ಅಂದ್ರೆ ಹಿಂಗತಿ ಮುಚ್ಚಿಡುದು, ಹಿಂಗತಿ ಮುಚ್ಚಿಟ್ಕೊಂಡು ತಿನ್ನೋದು ಅದು ಸರಿ ಅನ್ಸಂಗಿಲ್ಲ. ಅದು ತಿನ್ನೋದಕ್ಕೆಲ್ಲ ಹಿಂಗತಿ ಮಾಡಬಾರ್ದು, ಸರಿ ಅಲ್ಲಿ ನೋಡೋದು.
ಓ ಯಾವ ಸರಿ ಯಾವ ತಪ್ಪಂತ ನನಗೆ ಗೊತ್ತೈತಿ. ಹಾಂ ಏನು ಅವೇನ ನೀವು ತಂದು ಕೊಟ್ಟಿದ್ದಲ್ಲ, ನಮ್ಮ ಅತ್ತಿ ತಂದು ಕೊಟ್ಟಿದ್ದೆ. ನನ್ನ ತವ್ರ ಮನೆಯಾಗಿನೂ ನಾನು ತೆಗೆದಿಟ್ಕೊಂಡು ತಿನ್ನಾಕಿನ ನೋಡು.
ಅದೇನು ನಿನ್ನ ಹೊಟ್ಟೆ ಬಂಗಾರ ಆಕತ್ತಿನ? ಅದನ್ನ ಉಷ್ಟ್ರು ಹೆಂಚಿ ತಿಂದ್ರೆ ಹೆಂಗಿರ್ತತಿ? ನಿನ್ನಂಗ ನಮ್ಮ ಮನ್ಯಾಗನು ಮುಚ್ಚಿಟ್ಕೊಂಡು ತಿಂದ್ರೆ ಸುಮ್ಮಿರ್ತೀಯ ನೀನು?
ಅಯ್ಯೋ ಎಲ್ಲ ಮಾಡ್ಯಾರ ಬಾ ನಿಮ್ಮ ಮನ್ಯಾಗ ನನಗೆ. ಹ್ಞೂ ನಾನು ಬಾಯಿ ಬಿಟ್ಟು ಹೇಳ್ಕೊಂಡಿಲ್ಲ ಅಷ್ಟೇ.
ಈಗ ನಾ ಕೆಲ್ಸಕ್ಕೆ ಹೊಂಟೇನಿಲ್ಲ, ನಿಮ್ಮ ಮನ್ಯಾಗ ಸಹಿಸ್ಕೊಳಕ್ಕಾಗವಲ್ದು, ನನಗೆಲ್ಲ ಗೊತ್ತಾಗತ್ತತಿ. ಒಂದು ಸ್ವಲ್ಪ ನಿನಗೂ ಸಹಿಸ್ಕೊಳಕ್ಕಾಗವಲ್ದು, ಯಾಕಂದ್ರೆ ನಿನ್ಕಿನ ಒಂದು ಸ್ವಲ್ಪ ಪೇಮೆಂಟ್ ಜಾಸ್ತಿ ಐತಲ್ಲ, ನಿನಗೆ ಅದು ಉರಿಯಾಕತ್ತತಿ, ನನಗೆ ಗೊತ್ತಾಗುತ್ತೆ ಶ್ರೀಧರ್.
ಥೂ, ನಿನ್ನಂತ ಸಣ್ಣ ಗುಣ ಅನ್ಕೊಂಡೇನ? ಹ್ಞೂ, ನಿನ್ನ ರೊಕ್ಕ ಯಾರಿಗೆ ಬೇಕು? ನಿನ್ನ ರೊಕ್ಕ ನಿನ್ನ ಹತ್ರ ಇಟ್ಕೊ. ನಿನ್ನ ರೊಕ್ಕಕ್ಕೆ ಆಸೆ ಪಡೋರು ಯಾರು? ಎಲ್ಲ ಕೂಡ ಚಂದಾಗ ಹೊಂದ್ಕೊಂಡು ಹೋಗಂತ ಹೇಳ್ತೇನೆ ನಾ. ನೀ ಏನಾದರೂ ಬದಲಾಗಂಗಿಲ್ಲ. ನೀನು ಒಳ್ಳೆಯ ಲಗ್ನ ಅಜ್ಞಾನ.
ನಾನು ಅಷ್ಟೇ, ನೀನು ಒಳ್ಳೆ ಲಗ್ನ ಅಜ್ಞಾನ.
ಈಕಿ ಕೂಡ ಮಾತಾಡೋದ್ಕಿನ್ನ ಸುಮ್ಮನಿರೋದು ಬೇಷಿ.
ಹ್ಞೂ, ಒಂದು ಸಂಡೆ ಇತ್ತು ಆರಾಮಾಗಿರೋಣಂದ್ರೆ ಬರೀ ಇವ್ರದ ಕೇಳೋದಾತ್ ನೋಡು. ಏನೇ ಗುಗ್ಗು ಎಲ್ಲಿ ಕಾಣಿಸ್ತಾನೆ ಇಲ್ಲ? ಏನೋಪ್ಪ, ಎಲ್ಲಿ ಹೊರಗೆ ಹೋದ್ಲ? ಯಾಕೋ ಈಕಿದ ಅತಿ ಆತು ಬಿಡ. ಹ್ಞೂ, ಈಕಿ ಸಂಬಂಧ ನಮ್ಗೆ ಚಂದ ನಿದ್ದಿನೂ ಆಗವಲ್ದು. ಅಯ್ಯೋ, ಯಾ ನಮೂನಿ ಓದ್ತಾಳ ಗೊತ್ತನ, ಬೆಳತನ ಓದ್ತಾಳ ಯವ್ವ. ಹಾಂ, ನೋಟ್ಸ್ ಎಲ್ಲ ಹೆಂಗೆ ಮಾಡಿಟ್ಟ ನೋಡಕಿ. ಆಕಿ ಓದೋದು ನೋಡಿದ್ರೆ ನನಗಂಕರು ಸಂಕಟನ ಆಕತಿ. ಆಕಿ ನೌಕರಿ ತೊಗೊಂತಾಳೆ ಅವ್ವ. ನೋಟ್ಸ್ ಮಾಡಿಟ್ಟಾಳ ನೋಟ್ಸ್, ತಡಿ ನೋಟ್ಸ್ ಹೆಂಗೆ ಹಾಳು ಮಾಡ್ಬೇಕು ಅನ್ನೋದು ನಂಗೆ ಗೊತ್ತೈತಿ. ಏ ಬಿಡ, ಕಾಗಿದ್ದಂಗೆ ಅದಳ, ಮತ್ತು ಜಗಳಕ್ಕದು ಬರ್ತಾಳ, ಯಾಕೆ ಬೇಕು? ಸುಮ್ಮಿರು, ಎಷ್ಟು ಕೊಬ್ಬೈತಿ ನೋಡಕಿಗೆ, ಹೆಂಗೆಲ್ಲ ಮಾತಾಡ್ತಾಳ. ಇಂಥರ್ ಕೊಬ್ಬು ಇಳಿಸ್ಬೇಕು. ಬ್ಯಾಡ ಬಿಡ್ಲಿ, ಎಲ್ಲಿ ಎದಕ್ಕೆ ಬೇಕು? ಹರಿಯೋದಕ್ಕಿನ ಅದನ್ನು ತೆಗೆದಿಟ್ಕೊಂಡ್ಬಿಡೋಣ ನೋಟ್ಬುಕ್ಕನ್ನು. ಹ್ಞೂ, ನಮಗೂ ನೋಟ್ಸ್ ಮಾಡ್ಕೊಳೋದು ತಪ್ಪತ್ತ, ಹೌದಿಲ್ಲ? ಹ್ಞೂ, ಇದು ಮಾತ್ರ ಐಡಿಯಾ ನನಗೆ ಇಷ್ಟ ಆಯ್ತು. ಹರಿದು ಹಾಕಿದ್ರೆ ಏನು ಬರ್ತೈತಿ? ಆಕೆ ನೋಟ್ಸ್ ಮಾಡಿ ಇಟ್ಕೊಂಡಾಳ, ಆರಾಮಾಗಿ ನಾವು ತೊಗೊಂಡು ಆರಾಮಾಗಿ ಓದ್ಬೋದು, ಹೌದಿಲ್ಲ? ಸುಲದ ಬಾಳೆಹಣ್ಣು ಆರಾಮಾಗಿ ತಿಂದಂಗೆ ಆಕೈತಿ. ಹಾಂ, ಅದ ಬುಕ್ದಾಗ ನೋಡು ಬರೆದಿಟ್ಟಿದ್ದಕ್ಕಿ ನೋಟ್ಸ್ ಎಷ್ಟು ಚಂದ ಮಾಡಿಟ್ಟ ನೋಡಾಕಿ. ಹಾಂ, ಪಾಯಿಂಟ್ ಪಾಯಿಂಟ್ ಹೆಂಗೆ ಬರೆದಿಟ್ಟ ನೋಡು. ಚಲೋ ಆತು ಬಿಡು. ಹ್ಞೂ, ನಮ್ಗೆ ಕಷ್ಟನ ತಪ್ತು. ಅಷ್ಟು ಬೆಳತನ ಕುತ್ಕೊಂಡು ಬರ್ದಿದ್ಲ. ಹಾಂ, ನಾನು ನೋಟ್ಸ್ ಮಾಡ್ಕೋಬೇಕಿತ್ತವ, ಹಿಸ್ಟ್ರಿ ನೋಟ್ಸ್ ಹೆಂಗೆ ಮಾಡಲಿ ಅಂತಂತಿದ್ದೆ. ಈಗೆಲ್ಲ ಮಾಡಿಟ್ಟಾಳ, ಆರಾಮಾಗಿ ಓದ್ಬೋದು ನಾನು. ಈ ಬಂದಂಗೆ ಆದ್ಲ ಆಕಿ, ಮುಚ್ಚಿಡು, ತಡಿ ತೆಗೆದು ಇಡ್ತೀನಿ. ಹ್ಞೂ, ಓದ್ಕೊಂತಾಳ, ಓದ್ಕೊಲಿ ಓದ್ಕೊಲಿ. ಮತ್ತೆ ಏನಾರ ಕೇಳಿದ್ರೆ ಏನು ಹೇಳೋದು? ನಮ್ಮನೇನ ಕೆಲಸದವ್ರನ್ನ ಇಟ್ಟು ಏನ್ಲಿ ಅಂತ ಕೇಳೋದು. ಹ್ಞೂ, ನಮ್ಮ ಏನು ನಾವೇನು ನಿನ್ನ ಬುಕ್ಸ್ ಕಾಯಕಂತ ಹೇಳೋದಿವನ ಅಂತ ಮಾತಾಡ್ಬಿಡ್ದವ, ಯಾಕೆ ತಲೆ ಕೆಡ್ಸ್ಕೊಬೇಕು? ಆದ್ರೂ ಆಕಿ ಉಳ್ಕೆದಕ್ಕೆ ಎದಕ್ಕಾರ ಸುಮ್ಮಿರ್ತಾಳ. ಆಕಿ ಬುಕ್ಕದ ವಿಷಯಕ್ಕೆ ಬಂತಂದ್ರೆ ಗನ ಇದನ್ನ ಮಾಡ್ತಾಳ ಆಕಿ. ಏ ತಿಪ್ಪರ್ಲಾಗ ಹಾಕಿದ್ರು ಆಕಿ ಕೈಲಿ ಏನು ಮಾಡೋಕ್ಕಾಗಂಗಿಲ್ಲ. ಬಂದಂಗಾತ, ಸುಮ್ಮನೆ ಇದ್ಬಿಡು. ನೀನು ಏನು ಮಿಸ್ಬೇಡ, ನಾನು ಏನು ಮಿಸ್ಕಂಗಿಲ್ಲ. ಹ್ಞೂ, ಆದರೆ ಈ ಬುಕ್ಕನ್ನ ಅದು ಇದನ್ನು ಹಾಕ್ಬಿಡು, ಕವರ್ ಹಾಕ್ಬಿಡು ಅದಕ್ಕೆ. ಹಾಂ, ಲೈಬ್ರರಿ ಕುಂತ್ಕೊಂಡು ಓದೋಣಂತ. ಮತ್ತು ಗೊತ್ತಾತಂದ್ರೆ ಈ ನಂದ ತೊಗೊಂಡಾರಂತಾಳ ಆಕಿ. ಹ್ಞೂ ಸರಿ, ಅಷ್ಟೇ ಮಾಡ್ತೀನಿ ತಗೋ. ಆದ್ರೆ ಈಗ ಆಗಂಗಿಲ್ಲ, ಬಂದ್ಲಕ್ಕಿ ತೆಗೆದಿಟ್ಟು ಬಿಡ್ತೀನಿ ಬುಕ್ಕನ. ಶಪ್ಪ, ಎಲ್ಲ ಅರ್ವಿ ತೊಳೆದು ಹಾಕೋತ್ತಿಗೆ ಸಾಕ್ಬೇಕಾತ. ಹ್ಞೂ, ನಿನ್ನೆ ನೋಟ್ಸ್ ಮಾಡಿಟ್ಕೊಂಡೇನಿ, ಅದನ್ನ ಇನ್ನೊಂದು ಸ್ವಲ್ಪ ಓದ್ಕೋತೀನಿ. ಮತ್ತು ಇವತ್ತು ಇನ್ನೊಂದು ಬುಕ್ಕ ತೆಗೆದು ಅದೊಂದು ನೋಟ್ಸ್ ಮಾಡ್ಕೋಬೇಕು. ಜಾಗ್ರಫಿನ ಮಾಡ್ಕೋತೀನಿ. ಹಿಸ್ಟ್ರಿ ಅಂಕರು ಮಾಡಿಟ್ಕೊಂಡೀನಿ. ಇವತ್ತೊಂದು ಸ್ವಲ್ಪ ಅದನ್ನು ಕಣ್ಣಾಡಿಸಿ ಜಾಗ್ರಫಿ ಅಟ್ ನೋಟ್ಸ್ ಮಾಡ್ಕೊಂಡ್ಬಿಡ್ತೀನಿ. ಅಯ್ಯ, ಇಲ್ಲೇ ಇಟ್ಟಿದ್ನಲ್ಲ ನೋಟ್ಸ? ಹಾಂ, ಇಲ್ಲೇ ಇಟ್ಟಿದ್ದೆ, ಎಲ್ಲಿ ಹೋತ? ಇವ ಬೆರಳು ಬೆಳ್ತಾನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಬರೆದಿಟ್ಟಿದ್ನಲ್ಲ ಯವ್ವ, ಎಲ್ಲಿ ಹೋತ?
ಮಕ ನೋಡಕ್ಕಿದ ಹಿಂಗೆ ತಿಂದು ಮಂಗನ ಗತಿ ಹೆಂಗಾಗ್ಯಾಳ.
ಆಗ್ಬೇಕು, ನಮ್ಮನ್ನು ತೊಡವಿದ್ರೆ ಏನಾಕತ್ತೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ಇವ್ರು ಏನಾರ ನೋಡ್ಯಾರೇನ ಕೇಳ್ತೇನೆ ತಡಿ. ತೃಪ್ತಿ, ಆ, ನಾನು ನೋಟ್ಸ್ ಮಾಡಿ ಇಲ್ಲಿ ಇಟ್ಟಿದ್ದೆ, ನೀ ಏನಾರ ನೋಡಿ ನನ್ನ ನೋಟ್ಬುಕ್ಕನ? ಹ್ಞೂ, ನಮ್ಮನೇನ ನಿನ್ನ ಬುಕ್ಕ ಕಾಯಿ ಅವ್ರನ್ನ ಮಾಡಿ ಆಳಿಟ್ಟೇನಿ ಇಲ್ಲಿ ನಮ್ಮನ್ನ? ಹಂಗಲ್ಲ, ಇಲ್ಲೇ ಇಟ್ಟಿದ್ದೆ ನಾನು. ಕಾಲು ಬಂದು ಒಂದು ನೋಡು ನಿನ್ನ ನೋಟ್ಬುಕ್ಕಕ್ಕೆ. ಎಲ್ಲಿ ಹೋತನವ? ಹ್ಞೂ, ಎಷ್ಟು ಕಷ್ಟಪಟ್ಟು ನೋಟ್ಸ್ ಮಾಡ್ಕೊಂಡಿದ್ದೆ ನಾನು.